ನಾವೆಲ್ಲ ಸೇರಿದ್ದೀವಿ. ನಾವೆಲ್ಲ ದೇವಸ್ಥಾನ ಕಟ್ತಾ ಇದ್ದೀವಿ, ಮಠ ಮಂದಿರಗಳನ್ನು ಕಟ್ತಾ ಇದ್ದೀವಿ. ಯಾವಾಗ ವಕ್ಫ್ ಆಗ್ತೈತೆ ಅನ್ನೋದು ಗೊತ್ತಿಲ್ಲ. ಅಷ್ಟು ಭಯಾನಕ ಪರಿಸ್ಥಿತಿ ದೇಶದಲ್ಲಿ ನೋಡ್ತಾ ಇದ್ದೀವಿ. ಸಾವಿರಾರು ವರ್ಷಗಳ ಮಠಗಳನ್ನು ಇವತ್ತು ವಕ್ಫ್ ದಾಖಲೆ ಆಗ್ತಾ ಇದೆ. ನಾವು ಜಾಗೃತರಾಗದೇ ಇದ್ದರೆ, ನಾವೆಲ್ಲ ರಸ್ತೆಗೆ ಬಂದು ಹೋರಾಟ ಮಾಡದೇ ಇದ್ದರೆ ನಾವು ಯಾವುಗಳನ್ನು ಉಳಿಸೋಲಿಕ್ಕೆ ಸಾಧ್ಯ ಇಲ್ಲ. ಅನ್ನದಾನೇಶ್ವರ ಮಠ ಇವತ್ತು ವಕ್ಫ್ ಅಂತ ಹೇಳ್ತಾರೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ವಿರಕ್ತ ಮಠ, ಶಂಕರ ಮಠ, ಚಾಲುಕ್ಯರು ಕಟ್ಟಿದಂತಹ ದೇವಸ್ಥಾನ ಸಹಿತ ಪಡಗಾನೂರು ಗ್ರಾಮ ವಕ್ಫ್ ಆಗಿದೆ. ಬೀರದೇವರ ಗುಡಿ ವಕ್ಫ್ ಆಗ್ತಾ ಇದೆ. ಪಾರ್ಲಿಮೆಂಟು ನಮ್ಮದು, ಅಸೆಂಬ್ಲಿ ನಮ್ಮದು, ಇಡೀ ಬೆಂಗಳೂರು ನಮ್ಮದು. ಇಡೀ ಭಾರತದಲ್ಲಿ ನಾವು ಸುಮಾರು 10 ಲಕ್ಷ ಎಕರೆ ವಕ್ಫ್ ಕ್ಲೇಮ್ ಮಾಡ್ತಾ ಇದ್ದಾರೆ. ಈಗೆಲ್ಲ ನಾವು ಸಾಧು ಸಂತರು ಎಲ್ಲರೂ ಜಾಗೃತ ಆಗದೇ ಇದ್ದರೆ, ನಮಗೇನು ಮಾಡೋದು ಅಂಥೇಳಿ ಬಿಟ್ಟುಬಿಟ್ರೆ, ಇಂಥ ಕೆಟ್ಟ ವ್ಯಕ್ತಿಗಳಿಂದ ಸಮಾಜ ಉಳಿಸುವುದು ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ನಾವು ಮೊದಲು ಇದನ್ನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಅಷ್ಟು ಸೀರಿಯಸ್ ಆಗಿ ತಗೋಲಿಲ್ಲ. ಮೊನ್ನೆ ಇಡೀ ದೇಶದಲ್ಲಿ 1000, 2000 ಈ ಇಸ್ಲಾಂ ಹುಟ್ಟೋಕ್ಕಿಂತ ಮುಂಚೆನೇ ಇವತ್ತು ಇದ್ದಂತಹ ದೇವಸ್ಥಾನ ಸಹ ಇವತ್ತು ದೇಶದಲ್ಲಿ ವಕ್ಫ್ ಆಗ್ತಾ ಇದೆ. ಇದು ಬ್ರಿಟಿಷರ್ಗಿಂತ ಅಪಾಯದಂಥ ಒಂದು ಬೆಳವಣಿಗೆ ನೋಡ್ರಿ. ಇವತ್ತು ಯಾವ ಅಲ್ಲಮ ಪ್ರಭುಗಳು ಶಿವಾನುಭವ ಮಂಟಪ ಇವತ್ತು ಅದೊಂದು ದರ್ಗಾ ಆಗಿ ಪರಿವರ್ತನೆ ಆಗಿದೆ. ಅಲ್ಲಿ ಪ್ರವಚನ ನಡೀತಿತ್ತು ಬಸವಣ್ಣವರ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ. ಅಲ್ಲಿ ಮಾಂಸವನ್ನು ಕಡಿಯುವಂಥ ಒಂದು ಸ್ಥಳ ಆಗಿದೆ. ಮೊನ್ನೆ ನಾನು ಕೇಂದ್ರದ ಸಂಸ್ಕೃತಿ ಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಈ ಒಂದು ಶಿವಾನುಭವ ಮಂಟಪದ ಸ್ಥಳವನ್ನು ವಶಕ್ಕೆ ಪಡೆದುಕೊಂಡು ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆಯೋ ಅದೇ ಮಾದರಿಯಲ್ಲಿ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಶಿವಾನುಭವ ಮಂಟಪದ ಆ ಸ್ಥಳದಲ್ಲಿ ಆಗಬೇಕನ್ನುವಂಥ ಒಂದು ವಿನಂತಿಯನ್ನು ಕೇಂದ್ರ ಸರ್ಕಾರಕ್ಕೆ ಮಾಡಿಕೊಂಡಿದ್ದೇನೆ. ನಾವಿನ್ನು ಸುಮ್ಮ ಕುಂಡ್ರಲಿಕ್ಕೆ ಆಗೋದಿಲ್ಲ.
ಸವಾಲಿಗೆ ಪ್ರತಿ ಸವಾಲು ಹಾಕಲೇಬೇಕಾಗ್ತದೆ. ನಾವೆಲ್ಲರೂ ಸುಮ್ ಕೂತೀವಿ. ಇವತ್ತು ರೈತರು ನಮ್ಮ ಪೂಜ್ಯ ಗುರುಗಳ ಸಹಿತ ಆತಂಕದಲ್ಲಿದ್ದಾರೆ. ನೋಡಿಲ್ಲಿ ತೀರ್ಥಾಳದಲ್ಲಿ 1,000 ಎಕರೆ ವಕಫ್ ಅಂತ ಹೇಳ್ತಾರೆ, ಇಡೀ ಬಿಜಾಪುರ ನಗರನೇ ವಕಫ್ ಅಂತ ಹೇಳ್ತಾರೆ. ಎಷ್ಟು ವಿಚಿತ್ರವಾದಂತಹ ಕಾನೂನು ಈ ದೇಶನಾಗಿದೆ ಅನ್ನುವಂಥದ್ದನ್ನು ನಾವು ಯಾರೂ ಸೀರಿಯಸ್ ತಗೊಳ್ಳಿಲ್ಲ. ಮೊನ್ನೆ ಬೀದರ್ ಜಿಲ್ಲಾದವ್ರು ಬಂದಿದ್ದರು, ಅಲ್ಲಿ ಹೇಳ್ತಾ ಅಂತವ್ರು, ಅವಾಗ ನಮ್ಮ ನಿಜಾಮ ಹಿಂಗೆ ತೋರಿಸಿಬಿಟ್ಟಿದ್ದ, ಹಿಂಗೆ ಏ ಸಬ್ ಆಪ್ಕಾ ಹೇ ಅಂತ ಹೇಳಿದ್ದ. ಅದೆಲ್ಲ ನಮ್ಮದು. ನಮ್ಮ ಜನ ಹಳ್ಳಿ ಒಳಗೆ ನೆಮ್ಮದಿಯಿಂದ ಅಣ್ಣತಮ್ಮರಂಗ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ಏನೋ ಒಂದು ನಮಾಜ್ ಮಾಡ್ಲಿಕ್ಕೋ ಅಥವಾ ಕಬ್ರಸ್ಥಾನ ಅಂತೇಳಿ 1 ಎಕರೆ ಅಥವಾ 10 ಗುಂಟೆ ಹಿಂಗೆ ಕೊಟ್ಟಾರೆ. ಇವತ್ತ ಇಡೀ ಉತ್ತಾರೇನೇ ಪೂರ್ತಿ ವಕಫ್ ಆಗಿಬಿಟ್ಟಿದೆ. ಕಲಿಕೇರಿಯಲ್ಲಿ ಆಗಿದೆ ಒಂದು ದೊಡ್ಡ ದೇಸಾಯರಲ್ಲಿ. ಅವ್ರ ಮುತ್ತೆ ಏನೋ ನಮಾಜ್ ಮಾಡಕ್ಕೆ ಜಾಗ ಇಲ್ಲ ದನ್ಯಾರ ಅಂದಿದ್ದು ಕೊಟ್ಟರು. ಈಗ 23 ಎಕರೆ ಪೂರ್ತಿ ವಕಫ್ ಆದಮೇಲೆ ಅವ್ರನ್ನ ಕರೆಸಿದ್ರು, ನೋಡಪ್ಪ ನಮ್ಮ ಮುತ್ಯ ಕೊಟ್ಟಿದ್ದು ಖರೆ, ನೀವು 10 ಗುಂಟೆ ತಗೋರಿ, ಉಳ್ಕಿದ್ದು ನಮ್ಮದು ಜಮೀನು ಬಿಟ್ಟು ಕೊಟ್ರಿ ಅಂದ್ರೆ ಅವ್ರು ಏನು ಹೇಳಿದ್ರತ್ತ, ಇಲ್ರಿ ಅಮ್ಮ ಅಲ್ಲಾಗ ಕೊಟ್ಟಿದ್ದನ್ನು ವಾಪಸ್ ತಗೊಳಕ್ಕೆ ಬರೋದಿಲ್ಲ. ಇದು ನಮ್ಮ ಮುಂದಿರೋಂಥದ್ದು. ಇವತ್ತು ಯಾರೂ ಮಾತಾಡ್ಲಕ್ಕೆ ತಯಾರಿಲ್ಲ. ಅದನ್ನು ಪ್ರತಿಭಟನೆ ಎಲ್ಲನೂ ಇವ್ ನೋಡ್ರಿ, ದಿನ TV ಒಳಗೆ ತೆಗೆದ್ರೆ ಅಂದ್ರೆ ಬರೇ ಇದೇ ಇರ್ತದೆ. ಆ ಊರು ವಕಪ್ಪತ್ತ, ಈ ಊರು ವಕಪ್ಪತ್ತ, ಅಷ್ಟು ಕೋಟಿ ಆಸ್ತಿ ಅವ್ರದತ್ತ. ಅವ್ರು ಹೇಳ್ತಾರೆ, ಧಮಕಿ ಕೊಡ್ತಾರೆ ನಮಗೆ, ನಮ್ಮದು 1 ಇಂಚನ್ನು ನಾವು ಬಿಟ್ಟು ಕೊಡೋದಿಲ್ಲ. ಅದು ಮಠ ಇರಲಿ, ಮಂದಿರ ಇರಲಿ, ರೈತನ ಹೊಲ ಇರಲಿ, ಅದು ನಮ್ಮದು. ಈ ಪರಿಸ್ಥಿತಿಗೆ ಇವತ್ತು ಬಂದಿಟ್ಟಿದೆ. ಇವತ್ತು ನಮ್ಮಲ್ಲೇ ಕೂಗು ಪ್ರಾರಂಭ ಆಗಿದ್ದು, ಉತ್ತರ ಕರ್ನಾಟಕದಲ್ಲೇ ಈ ವಕಫ್ ವಿರುದ್ಧ ಕೂಗು ಪ್ರಾರಂಭ ಆಗಿದ್ದೇ ವಿಜಯಪುರದಿಂದ ಅನ್ನುವಂಥದ್ದನ್ನು ನಾವು ಯಾರು ನೆನಪು ಮಾಡಬಾರ್ದು. ಈಗೆಲ್ಲರೂ ಮಾತಾಡಕತ್ತಾರೆ. ನಿನ್ನೆ ನಮ್ಮ ಕೇಂದ್ರ ಗೃಹ ಮಂತ್ರಿಗಳು ಹೇಳಿದ್ದಾರೆ, ನಾವು ಇದನ್ನು ಕಾನೂನಿನಲ್ಲಿ ಬದಲಾವಣೆ ತೊಗೊಂಡು ಬರ್ತೀವಿ ಅಂತ ಹೇಳಿ. ಆದರೆ ನಿನ್ನೆ ನಾವು ಬಸವರಾಜ ಬೊಮ್ಮಾಯಿರವ್ರ ಚುನಾವಣೆ ಸಂದರ್ಭದಾಗ ನಾವು ಮಾತಾಡಿದ್ವಿ, 42 ತಿದ್ದುಪಡಿಗಳನ್ನು ತರ್ತಾ ಇದ್ದಾರೆ ಆ ವಕಫ್ ಆ್ಯಕ್ಟಿಗೆ. ನಮ್ಮ ಕನೇರಿ ಶ್ರೀಗಳು ಹೇಳಿದ್ರು, ಒಂದು ಟೈರ್ 42 ಕಡೆ ಪಂಚರ್ ಆಗೈತಿ, ಹೊಸ ಟೈರ್ ಹಾಕ್ಬೇಕಂದ್ರೆ ಇಡೀ ವಕಫ್ ಕಾನೂನೇ ರದ್ದಾಗಬೇಕು. ಅದು ಎಷ್ಟು ಸಂವಿಧಾನದಲ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಕಫ್ ಅನ್ನುವಂಥದ್ದು ಪ್ರಸ್ತಾವನೆ ಎಲ್ಲಿಯೂ ಮಾಡಿಲ್ಲ.
ಕೇವಲ ಒಂದು ವರ್ಗವನ್ನು ಖುಷಿಪಡಿಸ್ಲಿಕ್ಕೆ ಹಿಂದೂಗಳನ್ನು ತುಳಿಯುವಂಥ ಕೆಲಸ ಏನು ನಡೆದಿದೆ. ಗುಡಿ ಗುಂಡಾರ ಕಟ್ಟೋದು ದೊಡ್ಡದಲ್ಲ, ಈಗ ಉಳಿಸೋದು ಭಾಳ ದೊಡ್ಡ ಜವಾಬ್ದಾರಿ ಇದೆ. ಗುಡಿ ಗುಂಡಾರ ಏನು ಕಟ್ತೀರಿ, 1 ಕೋಟಿ, 10 ಕೋಟಿ, 20 ಕೋಟಿ ಆದರೆ ನಾಳೆ ತೇರದಾಳ ಇಡೀ ತೇರದಾಳ ಎಲ್ಲನೂ ವಕಪ್ಪತ್ತಂದ್ರೂ ಆಶ್ಚರ್ಯ ಇಲ್ಲ. ಇನ್ನು ನೋಟಿಸ್ಗಳು ನಿಮಗೆ ಹಂತ ಹಂತವಾಗಿ ಬರ್ತಾವೆ. ಅವ್ರ ಬಳಿ ಏನೂ ದಾಖಲೆ ಇಲ್ಲ ವಕಫ್ದಾಗ. ಅವರು ನಮ್ಮ ರೈತರಿಗೆ ಹೇಳ್ತಾರೆ, ನಮ್ಮ ಮಠಗಳ ಪೂಜ್ಯರಿಗೆ ಹೇಳ್ತಾರೆ, ನಿಮ್ಮದೇ ಆಸ್ತಿ ಐತೆ ಅನ್ನೋವಂಥದ್ದು ನೀವು ಪ್ರೂಫ್ ಮಾಡ್ಬೇಕತ್ತೆ. ನಾನು ನಮ್ಮ ಮುತ್ಯಾನಿಂದ ಬಂದೈತೆ ನಾ ಪ್ರೂಫ್ ಮಾಡ್ಬೇಕು. ಅಂಥ ದುರಂತ ಕಾನೂನು ನೋಡ್ರಿ ಅದು. ಅದು ಕಾನೂನಿಗೆ ಎಷ್ಟು ವ್ಯಾಪ್ತಿ ಕೊಟ್ಟಾರಂದ್ರೆ ಅವನಿಗೆ ಅನ್ನಿಸ್ತಂದ್ರೆ ಆ ವಕಫದ ಅಧಿಕಾರಿಗಳಿಗೆ ಮುತುವಲ್ಲಿಗೆ ಅನ್ನಿಸ್ತಂದ್ರೆ ಅದು ವಕಫ್. ಯಾವ ಕೋರ್ಟ್ನಾಗೂ ನೀವು ಚಾಲೆಂಜ್ ಮಾಡಕ್ಕೆ ಬರೋದಿಲ್ಲ. ಮಠಗಳ, ಮಂದಿರಗಳು, ಹೊಲಗಳು ನೀವು ಎಲ್ಲಿ ಹೋಗ್ಬೇಕು? ವಕಫತ್ ಬೆಳಗಾವ್ದಾಗ ಒಂದು ಕಚೇರಿ ಐತಿ. ಪ್ಯೂನ್ ಹಿಡಿದು ಅದ್ರ CEO, ಮುತುವಲ್ಲಿ, ನ್ಯಾಯಾಧೀಶ ಎಲ್ಲ ಸಾಬ್ರೆ. ಅವ್ರ ಮುಂದೆ ಹೋಗಿ ನಿಂತು ಕೈ ಜೋಡಿಸ್ಕೊಂಡು, ಇಲ್ರಿ ಇದು ನಮ್ಮ ಮಠದ್ದು, ನಾನು ಹೊಲ ರೀ, ನಮ್ಮ ಮುತ್ಯಾನ ಮುತ್ಯ ತೊಗೊಂಡಿದ್ರಿ, ನಮ್ದು 4 ತಲೆದಿಂದ ಬಂದೈತ್ರ ಅಂತ ನೀವು ಪ್ರೂಫ್ ಒಯ್ಬೇಕು. ಅವ್ರ ಬಳಿ ಏನೂ ಇಲ್ಲ. ಅವ್ರ ಮಕ್ಕಳು ಏನೋ ಒಂದು ಆಫೀಸ್ ತಗೊಂಡು ಕೂತ್ಬಿಟ್ಟಾರ. ಅಲ್ಲಿ ಟೈಪ್ ರೈಟರ್ ಚಂದ ಒಂದು ಚಲೋ ಟೈಪ್ರಿಂಗ್ ಮಷೀನು ಇಲ್ಲ. ಅದ್ರಾಗನೂ ಒಂದು ಮಸೀದಿ ಆ ವಕಫ್ ಆಫೀಸ್ನಾಗನೇ ಅಲ್ಲಿ ನಮಾಜ್ ಬೀಳ್ಲಿಕ್ಕೆ. ಅಂದರೆ ಯಾವ ರೀತಿ ನಮ್ಮ ದೇಶದಲ್ಲಿ ಇನ್ನೊಂದು ಪಾಕಿಸ್ತಾನ, ಒಟ್ಟು ಪಾಕಿಸ್ತಾನ 8,41,000 ಚದರ ಕಿಲೋಮೀಟ್ರು. ಇವತ್ತು ಭಾರತದಲ್ಲಿ
33,000, 33 ಲಕ್ಷ
33 ಲಕ್ಷ ಎಕರೆ ಅಂತ ಹೇಳಿದ್ರು ಮೊನ್ನೆ ನಮ್ಮ ಚೇರ್ಮನ್ ಬಂದಾಗ.
ಎಕರೆ. 940.
ನಮ್ಮ ಜಾಯಿಂಟ್ ಕಮಿಟಿ ಏನು ಬಂದಿದ್ರು ಅವ್ರು ಹೇಳಿದ್ರು, ಯಾವಾಗ ಕೇಂದ್ರ ಸರ್ಕಾರ ವಕಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೀವಿ ಅಂದಾಗ ಇಷ್ಟು ಫಾಸ್ಟಾಗಿ ಕರ್ನಾಟಕದಾಗ ಓಡಾಡಿ ಏರ್ಸೇ ಏರ್ಸಾರೆ ಎಲ್ಲ ಉತ್ತಾರದ ಮ್ಯಾಗ. ಪಾಪ ಶಂಕರ ಮಠ ಅಂತ ಎರಗಲ್ ಬಿಕೆದ ಒಬ್ಬ ಸ್ವಾಮಿಗಳು ಭಾಳ ಮುಗ್ಧದ ಸ್ವಾಮೀಜಿಯವ್ರು ಬಂದಿದ್ರು ನನ್ನ ಹತ್ರ. ಬಸನಗೌಡ್ರ, ನಾನು 2018-19ರಿಂದ ಉತ್ತಾರಿ ತೆಗಿಲಕ್ಕೆ ಹೋಗಿಲ್ಲ. ಮೊನ್ನೆ ನೀವೆಲ್ಲ ಇದು ಜಾಗೃತಿ ಮಾಡ್ಲಕತ್ತ ನಾನು ಹೋಗಿ ನಾನು ತೆಗೆದ್ರೆ 8 ಎಕರೆ ವಕಫ್ ಆಗಿದೆ.